ಮನೇಲಿರೋ, ನಾನು ಸ್ವಲ್ಪ ಸಿಟಿಗೆ ಹೋಗಿ ಬರ್ತೀವಿ ಆಯ್ತಾ? ಮೂರ್ ಮುದ್ದೆ ಸೇರಿಸ್ಬೇಕಿತ್ತು. ಹಾಯ್ ನಮಸ್ತೆ ಎಲ್ಲರಿಗೂ, welcome to my Manushree Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಶನಿವಾರದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 1:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡ್ತಾ ಇದ್ದೀನಿ. ಹಾಗೆ ಹಸಿ ತೊಗರಿಕಾಯಿ ಉಪ್ಸಾಂಬಾರ್ ರೆಡಿ ಆಗಿದೆ ಆಲ್ರೆಡಿ. ಇವಾಗ ಅದಕ್ಕೆ ಮುದ್ದೆ ಮಾಡ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸಿಟಿಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಇವತ್ತಿನ ಡೇ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅಲ್ಲಿ ಕಾಣ್ತಾ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಸ್ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ವಾಟ್ಸಪ್ ಮಾಡಬಹುದು. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಕೈ ಮುಗಿದು ಒಂದು ಫೋಟೋ ಸೇರಿಸ್ಬಿಟ್ಟು ಕೈಲಿ ಬರ್ದು ಹಾಕೊಂಡು.
ತೋರ್ಸಿ ತೋರ್ಸಿ ಅಂತ.
ಅವ್ವ ಕನ್ನಡ ಹೆಚ್ಚರ ಮಾತಾಡ್ತೀನಿ.
ನನ್ನ ಮಗಳು ತೋರ್ಸಿ ಅಂತ ಚೆನ್ನಾಗಿ ಹೇಳ್ತಾಳೆ. ಅಯ್ಯಯ್ಯೋ.
ಅಯ್ಯೇ.
ತೋರ್ಸಿ ಅಂತ ಚೆನ್ನಾಗಿ ಹೇಳ್ತಾಳೆ. ಅಣ್ಣ ತಂಗಿಗೂನು ಏನ್ ನೋಡಿದ್ರು ತೋರ್ಸ್ಬೇಕು ಅಲ್ಲ ಮಗಳು? ಏನ್ ಮಾಡ್ತಾ ಇದ್ದೀನಿ ಮಗಳು? ದಿಬ್ಬೆ ಅಲ್ಲ, ಮುದ್ದೆ. ಮುದ್ದೆ. ನನ್ ಮಗಳು ಮುದ್ದೆ ಅನ್ನಕ್ಕೆ ದಿಬ್ಬೆ ಅಂತ.
ಬಿದ್ದೆ ಬಿದ್ದೆ.
ಸಾಕಾಯ್ತದಪ್ಪ ಮುದ್ದೆ ನಿಂಗೆ ಏನ್ರಿ? ಅವಾಗ ನಮ್ಮಮ್ಮ ಕಟ್ತಾ ಇದ್ದಿದ್ದು ಇಷ್ಟಿಷ್ಟು ದಪ್ಪ ಮುದ್ದೆ. ಇದಕ್ಕೆ ಇದನ್ನ ಮೂರ್ ಮುದ್ದೆ ಸೇರಿಸ್ಬೇಕಿತ್ತು ನಮ್ಮಮ್ಮ ಕಟ್ತಾ ಇರೋ ಮುದ್ದೆನ.
ನಿಮ್ಮಮ್ಮ ಮೂರ್ ಮುದ್ದೆ ಸೇರ್ಸ್ಕೊಟ್ಟರು, ಹಂಗೆ ತಿಂದ್ಬಿಟ್ಟು ಅರ್ಗ್ಸರು. ಇವಾಗ ಅಷ್ಟ್ ಚಿಕ್ಕ ಮುದ್ದೆನೆ ತಿಂದ್ಬಿಟ್ಟು ಅರ್ಗ್ಸಕ್ ಹಾಕಿಲ್ಲ ನಮ್ ಕೈಲಿ.
ಏನಮ್ಮ, ಮುದ್ದೆ ಬೇಕಾ? ಕೊಟ್ಟೆ ಇರು. ಎಲ್ಲಮ್ಮ ಈ ಕಡೆ ಬಾಯ್ಲಿ, ನೀರ್ ಗಜ್ಬಿಟ್ಟು ಕೊಡ್ತೀನಿ. ಈ ರೀತಿ ಮಕ್ಳಿಗೆ ನೀರ್ ಗಜ್ಬಿಟ್ಟು ಮುದ್ದೆ ಕೊಡ್ಬೇಕಂತೆ. ತಿನ್ನು ಮಗಳು, ಚೆನ್ನಾಗಿರುತ್ತೆ.
ಸಾಕು ಬನ್ನಿ.
ಇವಾಗ ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಇವಾಗ ರೆಡಿ ಆಗ್ಬಿಟ್ಟು ಇವಾಗ ಹೊರಟಿದೀವಿ ಸಿಟಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಈಗ ನನ್ನ ಮಗುಂಗೆ ಇವತ್ತು ಸ್ಯಾಟರ್ಡೆ ಇದ್ರೂ ಕೂಡ ಫುಲ್ ಡೇ ಸ್ಕೂಲ್ ಇದೆ. ಯಾಕಂತಂದ್ರೆ ಸುಮಾರು ಒಂದು 4-5 ರಜಾ ಮಧ್ಯದಲ್ಲಿ ಸಿಕ್ಕಿರೋದ್ರಿಂದ ಅವ್ನಿಗೆ ಈಗ ಸ್ಯಾಟರ್ಡೆ ಸ್ಯಾಟರ್ಡೆ ಫುಲ್ ಕ್ಲಾಸ್ ತಗೋತಾ ಇದ್ದಾರೆ. ಹಾಗಾಗಿ ಅವ್ನು ಬರೋಷ್ಟೊತ್ತಿಗೆ ನಾವು ಇವಾಗ ಸಿಟಿಗೆ ಹೋಗಿ ಬರ್ತೀವಿ. ಟೈಮು 2:30 ಆಗಿದೆ. ಪಾಪ ಕೆಮ್ಮಿದ್ರು ಅವನು ಸ್ಕೂಲ್ಗೆ ಹೋಗಿದ್ದಾನೆ.
ಇಲ್ಲಿ ಪಕ್ಕದವ್ರು ಏನೋ ಕೆಲಸ ಮಾಡಿಸ್ತಾ ಇದ್ದಾರೆ, ಹಾಗಾಗಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಸರಿ, ಇವಾಗ ಸಿಟಿಗೆ ಹೋಗ್ತಿದ್ದೀವಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಹಾಗೆ ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ. ಚಿನ್ನಿ ಬಾ, ಬನ್ನಿ ಈ ಕಡೆ ಬನ್ನಿ, ಇಲ್ಲಿ ಬನ್ನಿ. ಹಾಯ್ ಮಾಡಿ. ಹಾಯ್, ಎಲ್ಲೋಗ್ತಾ ಇದ್ದೀವಿ ಮಗಳು ನಾವು? ಅವ್ವ ಮನೆಗೆ. ನೀನ್ ಅವ್ವ ಮನೇಲಿರೋ, ನಾನು ಪಪ್ಪ ಸಿಟಿಗೆ ಹೋಗಿದ್ ಬರ್ತೀವಿ ಆಯ್ತಾ? ಅವ್ವ ಮನೆಗೆಲ್ಲ ಮಗಳು, ಸಿಟಿಗೆ. ಓಕೆ, ಬಾಯ್ ಬಾಯ್ ಬಾಯ್. ಸರಿ ಬನ್ನಿ.
ನಡ್ರಿ, ಬಾಯ್ ಬಾಯ್.
ಸರಿ, ಹಾಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಈಗ ಮೀನಾ ಬಜಾರಿಗೆ ಬಂದ್ವಿ. ಯಾಕಂತ ಹೇಳಿದ್ರೆ ಸೋಫಾ ಕವರು ಮತ್ತು ಬೆಡ್ಶೀಟ್ ಎಲ್ಲ ತೊಗೋಬೇಕಿತ್ತು, ಹಾಗಾಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಒಂದುಗಿನ್ನ ಒಂದು ತುಂಬ ಚೆನ್ನಾಗಿದೆ. ನಾನು ಒಂದು 2-3 ಸಲದಿಂದ ಇಲ್ಲಿಗೆ ಈ ಅಂಗಡಿಗೆ ಬರ್ತಾ ಇರೋದು. ನಾನು ಕೂಡ ಇನ್ಸ್ಟಾಗ್ರಾಮಲ್ಲೋ ಎಲ್ಲೋ ವೀಡಿಯೋ ನೋಡಿದ್ದೆ, ಹಾಗಾಗಿ ಅದನ್ನು ನೋಡಿಕೊಂಡೆ ಒಂದು 2-3 ಸಲ ಬರ್ತಾ ಇದ್ದೀನಿ ನಾನು ಇಲ್ಲಿಗೆ. ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಹೋಲ್ಸೇಲ್ ಪ್ರೈಸ್ ಅಂತ ಹೇಳ್ತಾರೆ, ಬಟ್ ನನಗೇನು ಅಷ್ಟು ಹೋಲ್ಸೇಲ್ ಪ್ರೈಸ್ ಅಂತ ಅನಿಸಲ್ಲ, ಮಾಮೂಲಿ ರೇಟ್ ಅಂತಲೇ ಅನಿಸುತ್ತೆ. ಬಟ್ ಚೆನ್ನಾಗಿರುತ್ತೆ ಕಲೆಕ್ಷನ್ನು, ಹಾಗಾಗಿ ನಾನು ಇಲ್ಲಿಗೆ ಬಂದು ತೊಗೊಳ್ಳೋ ಅಂಥದ್ದು. ಹಾಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇವಾಗ ಕಟಿಂಗು ಕೂಡ ಮಾಡಿಸ್ಕೊತಾ ಇದ್ದೀವಿ ಸೋಫಾಗೆ ಎಷ್ಟು ಬೇಕಷ್ಟು. ಹಾಗೆ ಬೆಡ್ಶೀಟು ಕೂಡ ನೋಡ್ತಾ ಇದ್ದೀವಿ ಡಬಲ್ ಕಟ್ಗೆ, ಅದು ಕೂಡ ಸೆಲೆಕ್ಟ್ ಮಾಡಿಕೊಂಡು ಇವಾಗ ಬಿಲ್ ಹಾಕ್ಸ್ಕೊತಾ ಇದ್ದೀವಿ. ಈಗ ಬಿಲ್ ಹಾಕ್ಸ್ಕೊಂಡು ಇವಾಗ ಮತ್ತೆ ಸಿಟಿ ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಅಂದರೆ ಮನ್ನರ್ಸ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಡ್ರೆಸ್ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ನಮಗೆ ಹೆಣ್ಮಕ್ಳಿಗೆ ಗೊತ್ತಲ್ಲ, ಸ್ವಲ್ಪ ಬಟ್ಟೆಗಳು ಹುಚ್ಚು ಅಂತಲೇ ಹೇಳ್ಬೋದು. ನನಗಂತೂ ಸ್ವಲ್ಪ ಅಂದರೆ ಮೊದಲು ಅಷ್ಟಿರಲಿಲ್ಲ, ಇವಾಗಿವಾಗ ಸ್ವಲ್ಪ ತೊಗೋಬೇಕು ಅನ್ನೋದು ಆಸೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹಿಂಸೆ ಮಾಡಿ ಕರ್ಕೊಂಡು ಹೋಗಿದ್ದೀನಿ. ಯಾಕಂತ ಹೇಳಿದ್ರೆ ಈಗ ಒಂದು 20 ದಿನದಲ್ಲಿ ಪಾಪ ಝೂಡಿಯೋದಲ್ಲಿ ಕೊಡಿಸಿದ್ರು, ಆದ್ರೂ ಕೂಡ ಹಿಂಸೆ ಮಾಡಿ ಕರ್ಕೊಂಡು ಹೋದೆ, ಕೊಡಿಸಿದ್ರು ಪಾಪ. ಇವಾಗ ಅಲ್ಲೂ ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಬೇರೆ ಕೆಲಸನೂ ಕೂಡ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ನೋಡಿ, ಸಿಟಿಯಿಂದ ಬಂದ್ವಿ, 5 ಗಂಟೆ ಒಳಗಡೆನೆ ಬಂದ್ವಿ. ನನ್ನ ಮಗ ಬರೋಷ್ಟೊತ್ತಿಗೆ ಸ್ವಲ್ಪ ಕೆಲಸ ಆಯಿತು, ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ಸಣ್ಣ ಶಾಪಿಂಗ್ನು ಕೂಡ ಮಾಡಿಕೊಂಡು, ಸಿಟಿಗೆ ಹೋದ್ಮೇಲೆ ಹೆಣ್ಮಕ್ಳದ್ದು ಗೊತ್ತಲ್ಲ, ಏನಾದರೂ ಒಂದು ಸಣ್ಣದಾದ್ರೂ ಶಾಪಿಂಗ್ ಮಾಡಲೇಬೇಕು ಹೆಣ್ಮಕ್ಳು ಅನ್ನೋದೊಂದು ಆಸೆ ಇರುತ್ತೆ. ಹಾಗೇನೆ ನಾನು ಕೂಡ ಒಂದು ಚಿಕ್ಕದ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಆವಾಗಲೇ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಬಂದ ತಕ್ಷಣ, ಯಾಕಂತಂದ್ರೆ ಇಲ್ಲಿ ಪಕ್ಕದ ಮನೆಯಲ್ಲಿ ಏನೋ ಒಂದು ರೀತಿ ಸೌಂಡು, ಏನೋ ಕೆಲಸ ಮಾಡಿಸ್ತಾ ಇದ್ರು, ಆ ಸೌಂಡ್ಗೆ ವಿಡಿಯೋ ಮಾಡ್ಕೊಳ್ಳೋದಿಕ್ಕಾಗ್ಲಿಲ್ಲ. ಹಾಗಾಗಿ ಈಗ 6:30ಯಿಂದ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋ.
ಈಗ ಏನು ಈಗ ಊಟ ಮಧ್ಯಾಹ್ನ ಮಾಡಿದ್ದು ಅಡುಗೆ ಸಾಂಬಾರು ಇದೆ, ಅದಕ್ಕೆ ರೈಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಪೆಪ್ಪರ್ ಡ್ರೈನು ಕೂಡ, ಚಿಕನ್ ಪೆಪ್ಪರ್ ಡ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಪೆಪ್ಪರ್ ಡ್ರೈನು ಕೂಡ ಮಾಡ್ತೀನಿ. ಯಾವ ರೀತಿ ನಾನು ಸಿಂಪಲಾಗಿ ಮಾಡ್ತೀನಿ ಅನ್ನೋದನ್ನು ಕೂಡ ಅದನ್ನು ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಇವಾಗ.
ಈಗ ಚಿಕನ್ ಪೆಪ್ಪರ್ ಡ್ರೈ ಮಾಡೋದಕ್ಕೆ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಹಾಗೆ ಒಂದು 10 ಕಾಳಷ್ಟು ಮೆಂತ್ಯ, ಹಾಗೆ ಒಂದು 3 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. 1 ಸ್ಪೂನ್ ಧನಿಯಾ ಹಾಕ್ಕೊಳ್ಳಿ, ನಾನು ಮರ್ತು ಬಿಟ್ಟಿದ್ದೀನಿ, ಸ್ಕಿಪ್ ಆಗಿದೆ ವಿಡಿಯೋ. ಹಾಗಾಗಿ ಈಗ ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡಿರೋಂತಹ ಶುಂಠಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನನಗೆ ಪೇಸ್ಟ್ಗಿಂತ ಈ ರೀತಿ ಸಣ್ಣಕ್ಕೆ ಚಾಪ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದಾದಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆ ಈರುಳ್ಳಿ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಒಂದು ಟೊಮೊಟೊ ಹಾಕ್ಕೊಂಡು ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಮೊದಲೇ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಅರಿಶಿನ, ಉಪ್ಪು, ನಿಂಬೆಹಣ್ಣು ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಹಾಗಾಗಿ ಇವಾಗ ಅದನ್ನು ಕೂಡ ಹಾಕ್ಕೊಂಡು ನಾನು ಇವಾಗ ಬೇಯಿಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಕ್ಯಾಪ್ಸಿಕಮ್ಮು ಕೂಡ ಹಾಕ್ಕೊಂಡು ಹಾಗೆ ಬೇಯಿಸ್ಕೊತೀನಿ. ಯಾವುದೇ ರೀತಿ ನೀರು ಹಾಕೋದಕ್ಕೆ ಹೋಗಬಾರ್ದು ನಾವು ಪೆಪ್ಪರ್ ಡ್ರೈ ಮಾಡಬೇಕಾದ್ರೆ. ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಅದು ನೀರು ಸ್ವಲ್ಪ ಹಿಂಗೋವರೆಗೂ ಕೂಡ ಕ್ಯಾಪು ಕ್ಲೋಸ್ ಮಾಡಿಬಿಟ್ಟು ಮುಚ್ಚಿಬಿಡಬೇಕು. ಅದಾದಮೇಲೆ ನೋಡಿ ನೀರೆಲ್ಲ ಹೋಗಿದೆ, ಇವಾಗ ಎಣ್ಣೆ ಮಾತ್ರ ಬಿಟ್ಕೊಂಡಿದೆ ಅಷ್ಟೇ. ಇವಾಗ ಲಾಸ್ಟಿಗೆ ನಾನು ಏನು ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೆ, ಆ ಪೌಡ್ರನ್ನು ಕೂಡ ಇವಾಗ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ಕೊತೀನಿ. ಈಗ ಒಂದು ಮಿಕ್ಸ್ ಮಾಡಿದ್ಮೇಲೆ ಒಂದು 2-3 ಸೆಕೆಂಡ್ ಹಾಗೆ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಅದು ಪೆಪ್ಪರ್ ಎಲ್ಲ ನೀಟಾಗಿ ಚಿಕನ್ಗೆ ಅಂಟ್ಕೋಬೇಕು. ಹಾಗಾಗಿ ಈಗ ಅದಾದಮೇಲೆ ಲಾಸ್ಟಿಗೆ ನಾನು ಕಸ್ತೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಇವಾಗ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಪೆಪ್ಪರ್ ಚಿಕನ್ ರೆಡಿ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ರೀತಿ ಪೆಪ್ಪರ್ ಚಿಕನ್ನು ತುಂಬ ತಿಂಗಳೇ ಆಯಿತು ಅನಿಸುತ್ತೆ ಮಾಡಿಕೊಂಡು, ಹಾಗಾಗಿ ಇವತ್ತು ಮಾಡಿಕೊಂಡು ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಇದಾಗಿರುತ್ತೆ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thank you.